ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಆಯಾಸಗೊಳ್ತವೆ ಕುದುರೆಗಳು. ನೆಲಕ್ಕೆ ಬಾಣ ಬಿಟ್ಟು ಒಂದು ಸರೋವರವನ್ನು ಸೃಷ್ಟಿ ಮಾಡ್ತಾನೆ ಕುದುರೆಗೆ ನೀರು ಕುಡಿಸೋದಕ್ಕೆ. ಅಲ್ಲಿ ಹ್ಮ್
ಓಹೋ, ಓಕೆ,
ಮಾಡಿ ಒಂದು ಒಂದು ಮನೆ ಕಟ್ತಾನಂತೆ ಅದಕ್ಕೆ. ಮಹಾಯುದ್ಧದ ನಡುವೆ ಇಷ್ಟು ಶತ್ರುಗಳ ನಡುವೆ ಸಿಲುಕಿಕೊಂಡ ಒಂದು ರಥ, ಅದರಲ್ಲಿ ಇವರಿಬ್ಬರು ಏನು ವಿಚಿತ್ರ ಜನರಪ್ಪ ಅಂತ ಆರಾಮಾಗಿ ಅವನು ಕುದುರೆ ಬಿಚ್ಚಿಕೊಂಡು ಏನೋ ಮಾಡ್ತಾ ಇದ್ದಾನೆ, ನೀರು ಕುಡಿಸ್ತಾನೆ, ಹುರುಳಿ ತಿನ್ನಿಸ್ತಾನೆ. ಅವರಿಗೆ ದೂರದಲ್ಲಿ ಜಯದ್ರಥ ಕಾಣಿಸ್ತಾನೆ.
ಓಹೋ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡ್ತಾ ಇದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ. Thank you thank you.
ನಮಸ್ತೆ.
So ಹದಿನಾಲ್ಕನೇ ದಿನದ ಯುದ್ಧದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಸಾಕಷ್ಟು ವಿವರಗಳನ್ನ ಸರ್ ಕೊಡ್ತಾ ಇದ್ರು. ಮತ್ತು ಅಂದರೆ ಯಾವ ದಿಕ್ಕಿನಲ್ಲಿ ಚದುರಿ ಹೋಗಿದ್ದು ಮತ್ತು ಬೇರೆ ಬೇರೆ ಜಾಗಗಳಲ್ಲಿ ಬೇರೆ ಬೇರೆ ತುಕಡಿಗಳಂತವಲ್ಲ, ಆ ಥರದ ಘಟನೆಗಳು ನಡೀತಾ ಯುದ್ಧ ನಡೀತಾ ಇತ್ತು ಸರ್.
ಅದೇ ದ್ವಂದ್ವ ಯುದ್ಧವಾಗಿ ತಿರುಕೊಳ್ತಾ ಹೋತ್ ಹೋಯಿತು. ಬಹಳ ಭಯಂಕರವಾದ ಯುದ್ಧವೇ ನಡೀತಾ ಹೋಯಿತು. ಮತ್ತೆ ದ್ವಂದ್ವ ಯುದ್ಧ ಬೇರೆ ಬೇರೆ ಥರ ಆಯಿತು. ಈಗ ಬೇರೆ ಜೋಡಿಗಳು ಜಲಸಂಧ ಮತ್ತು ಭೀಮ ಯುದ್ಧ ಮುಂದುವರಿಸ್ತಾರೆ, ಅವರಿಬ್ಬರ ನಡುವೆ ಯುದ್ಧ ಆಗತ್ತೆ. ಯುಧಿಷ್ಠಿರ ಮತ್ತು ಕೃತವರ್ಮನಿಗೆ ಯುದ್ಧ ನಡೆಯುತ್ತೆ.
ಓಕೆ
ದೃಷ್ಟದ್ಯುಮ್ನ ಮತ್ತು ದ್ರೋಣರಿಗೆ ಯುದ್ಧ ನಡೆಯುತ್ತೆ. ದೃಷ್ಟದ್ಯುಮ್ನರ ಯುದ್ಧದಲ್ಲಿ ಒಂದು ವಿಚಿತ್ರ ನಡೆಯುತ್ತೆ. ಇದ್ದಕ್ಕಿದ್ದಾಗೆ ದೃಷ್ಟದ್ಯುಮ್ನ ತನ್ನ ಕುದುರೆಗಳನ್ನು ತಗೊಂಡು ಹೋಗಿ ದ್ರೋಣರ ಕುದುರೆಗಳಿಗೆ ಹೋಗಿ ಹೀಗೆ ನುಗ್ಗಿಸಿ ನಿಲ್ಲಿಸಿಬಿಡ್ತಾನೆ. ಎದರ ಬದರ ಹೋಗಿ ಹೊಡೆದುಕೊಂಡಂತೆ, ಅಂದರೆ ತಾಗಿಕೊಂಡಂತೆ ಹೋಗಿ ನಿಂತು ಬಿಡುತ್ತೆ.
ಓಕೆ
ಹಾಗಾಗಿ ದ್ರೋಣರ ಇದು ಚಲಿಸೋದಕ್ಕಾಗಲ್ಲ ಅನ್ನೋ ಥರ ಆಗತ್ತೆ. ಹಾಗಾದ ಕೂಡಲೇ ದೃಷ್ಟದ್ಯುಮ್ನ ತನ್ನ ರಥದಿಂದ ಏರಿ, ಆ ರಥಕ್ಕೊಂದು ಮೂಕಿ ಅಂತ ಇರುತ್ತಲ್ಲ ಮುಂದುಗಡೆ, ಅದರ ಮೂಲಕ ಹೋಗಿ ಅವರ ರಥದ ಮೂಕಿ ಏರುತ್ತಾನೆ.
ಹ್ಞೂ
ಅಲ್ಲಿ ಏರಿದವನು ಅದಕ್ಕಿಂತ ಮುಂದೆ ಹೋಗಿ ನಿಂತ್ಕೋತಾನೆ, ಅಂದರೆ ಕತ್ತಿ ಬೀಸ್ತಲೆ ಯುದ್ಧ ಮಾಡ್ತಲೆ. ಇನ್ನೂ ಮುಂದೆ ಹೋಗಿ ದ್ರೋಣರ ಎರಡು ಕುದುರೆಗಳ ಹಿಂಭಾಗದ ಮೇಲೆ ಎರಡು ಕಾಲಿಟ್ಟುಕೊಂಡು ದ್ರೋಣರ ಜೊತೆಗೆ ಯುದ್ಧ ಆರಂಭ ಮಾಡ್ತಾನೆ. ದ್ರೋಣರು ಆ ಬಹಳ ಕಷ್ಟಪಟ್ಟು, ಜಾಗನೂ ಕಡಿಮೆ ಇದೆಯಲ್ಲ, ಅಲ್ಲಿಂದ ಅಲ್ಲಷ್ಟೇ ಸಣ್ಣ ಅಂತರದಲ್ಲಿ ಬಾಣ ಪ್ರಯೋಗ ಮಾಡತ್ತೊಡ ಮಾಡ್ತಾರೆ. ಅಷ್ಟರಲ್ಲೇ ಮಾಡಿ ಹತ್ತು ಬಾಣಗಳಿಂದ ಅವನ ಖಡ್ಗವನ್ನು ತುಂಡರಿಸಿ ಬಿಡ್ತಾರೆ.
ಹ್ಞೂ
ಈಗ ದೃ ದೃಷ್ಟದ್ಯುಮ್ನನ ಕೊಂದೇ ಬಿಡ್ತಾರೆ ಅನ್ನೋ ತರಹ ಬಾಣ ಪ್ರಯೋಗವನ್ನು ಮಾಡ್ತಾರೆ. ಆದರೆ ಅದನ್ನು ಸಾತ್ಯಕಿ ತುಂಡರಿಸ್ತಾನೆ ಸಾತ್ಯಕಿ ತುಂಡರಿಸ್ತಾನೆ ತುಂಡರಿಸಿ ದೃಷ್ಟದ್ಯುಮ್ನನನ್ನ, ಅವನ ಕೈಲಿ ಇದಿರಲ್ವಲ್ಲ, ಆಗ ಖಡ್ಗ ಇರಲ್ವಲ್ಲ, ಅವನನ್ನು ರಕ್ಷಣೆ ಮಾಡ್ಕೊಂಡ್ಬಿಡ್ತಾನೆ. ಸಾತ್ಯಕಿ ಮೇಲೆ ಸಿಟ್ಟು ಬರುತ್ತೆ ದ್ರೋಣರಿಗೆ.
ಅವನ ಜೊತೆಗೆ ಯುದ್ಧ ಆರಂಭ ಮಾಡ್ತಾರೆ. ಸಾತ್ಯಕಿ ಮತ್ತು ದ್ರೋಣರ ಯುದ್ಧ ಮುಂದುವರಿಯುತ್ತೆ. ದೃಷ್ಟದ್ಯುಮ್ನನನ್ನು ಪಾಂಚಾಲರು ಆ ಕಡೆ ಕರ್ಕೊಂಡು ಹೋಗ್ತಾರೆ ಬೇರೆ ಅರ್ಥದಲ್ಲಿ. ಮತ್ತೊಂದು ಭಯಂಕರವಾದ ಯುದ್ಧ ತಿರ್ಕೊಂಡು ಮತ್ತೆ ಮುಂದುವರಿಯುತ್ತೆ. ಸಾತ್ಯಕಿ ಮತ್ತು ದ್ರೋಣರ ಯುದ್ಧ ಹೇಗೆ ನಡೆಯುತ್ತೆ ಅಂದರೆ, ಉಳಿದವರು ಯುದ್ಧ ನಿಲ್ಲಿಸಿ ನೋಡೋದಕ್ಕೆ ಆರಂಭ ಮಾಡಿಬಿಡ್ತಾರೆ ಅವ್ರ ಯುದ್ಧವನ್ನು. ಆ ಪ್ರಮಾಣದಲ್ಲಿ ಯುದ್ಧ ಆಗತ್ತೆ. ಆ ದ್ರೋಣರು ಮೆಚ್ಚಿ ಬಿಡ್ತಾರೆ ಸಾತ್ಯಕಿಯ ಆ ಯುದ್ಧದ ಪರಿಣತಿಯನ್ನು ನೋಡಿ ಬಿಚ್ ಮೆಚ್ಚಿ ಬಿಡ್ತಾರೆ. ಅವ್ರು ಹೇಳ್ತಾರೆ, ಕಾರ್ತವೀರ್ಯ, arjuna, ಭೀಷ್ಮ ಈ ಮೂರು ಜನರನ್ನು ಬಿಟ್ಟರೆ ಇಂಥದ್ದೊಂದು ಸಾಮರ್ಥ್ಯ ನಾನು ನಿನ್ನಲ್ಲೇ ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ ದ್ರೋಣರು.
ಈ ಕಾರ್ತವೀರ್ಯ ಅಂದರೆ ನಾನು ಚಿಕ್ಕವನದ ಕಥೆದೊಂದು ಕಾಮಿಕ್ಸ್ ಓದಿದ್ದು ನೆನಪಿದೆ ನಂಗೆ, ಕಾರ್ತವೀರ್ಯ arjuna ಅಂತೇಳಿ.
ಹಾಂ, ಅವನೇ ಅವನು ಕ ತ್ರೇತಾಯುಗದವನು, ರಾವಣನನ್ನು ಸೋಲಿಸಿದವನು ಅವನು.
ಹಾಂ ಹಾಂ
ಅವನೊಬ್ಬ ರಾಜ, ಸಾವಿರ ತೋಳುಗಳಿದ್ವು ಅವನಿಗೆ ಅಂತ.
ಹ್ಞೂ
ದತ್ತಾತ್ರೇಯರ ಅನುಗ್ರಹದಿಂದ ಹುಟ್ಟಿರ್ತಾನೆ ಮಹಾವೀರ. ಅವನನ್ನು ಮಹಾವೀರರು ಅಂತ ಬಂದಾಗ ಕಾರ್ತವೀರ್ಯನ ಹೆಸರು ಬಂದೇ ಬರುತ್ತೆ. ಯಾಕೆಂದರೆ ರಾವಣನನ್ನೇ ಸೋಲಿಸಿದವರು ಅಂದರೆ ಅದು ಒಬ್ಬ ವಾಲಿ, ಒಬ್ಬ ಕಾರ್ತವೀರ್ಯ, ಆಮೇಲೆ ರಾಮ, ಮೂರೇ ಜನ.
ಅದು ಅಮರ ಚಿತ್ರಕಥಾ ಅದು ಈಗ ಬರ್ತಾ ಇದೆಯಲ್ಲ ಗೊತ್ತಿಲ್ಲ, ಅವೆಲ್ಲ ನಮಗೆ ತುಂಬ ಹೆಲ್ಪ್ ಅದು ಹೆಲ್ಪ್ ಮಾಡಿ ಬರುತ್ತೆ.
ಈಗ ಅಮರ ಚಿತ್ರಕಥೆ ತುಂಬ ಬರುತ್ತೆ, ಈಗಲೂ ಇದರಲ್ಲಿದೆ, ಕನ್ನಡದಲ್ಲೂ ಇದೆ, ಇಂಗ್ಲೀಷಲ್ಲಿದೆ, ಎಲ್ಲ ಭಾಷೆಗಳಲ್ಲಿವೆ.
ಹ್ಞೂ
ಈಗಲೂ ತುಂಬ ಪಾಪ್ಯುಲರ್
ಪಾಪ್ಯುಲರ್ ಅಲ್ವಾ? ಹ್ಞೂ ಅಂದರೆ ನಮ್ಗೆ ಅದು ಬಿಟ್ಟು ಬೇರೆ ಇರಲಿಲ್ಲ, ಈಗ ಅದು ಬಿಟ್ಟು ಕೂಡ ತುಂಬ ಇದೆ. ಚಂದಮಾಮದು ಯಾರೋ ಡಿಜಿಟಲ್ ಮಾಡಿದ್ದಾರೆ.
ಮಾಡಿದ್ದಾರೆ. ಹ್ಞೂ ಅವರೇ ಮಾಡಿದ್ದಾರೆ, ಚಂದಮಾಮ ಇವರೇ ಮಾಡಿದ್ದಾರೆ.
ಹ್ಞೂ ಹೌದು
ಬಟ್ ಇದು ಈಗಲೂ ಇದೆ ಅಮರ ಚಿತ್ರಕಥೆ. ಹೊಸದು ಬರ್ತಾ ಇದೆ, ಹಳೇದು ಇದೆ. ಹೊಸ ಮಕ್ಕಳಿಗೆ ಕೊಡಿಸ್ಬೇಕು, ಮಕ್ಕಳಿಗೆ ಕಣ್ಣಿಗೆ ಬೀಳಿಸ್ಬೇಕು. ಅದೊಂದು ಚಿತ್ರನ ಕೊಟ್ಟಿರುತ್ತೆ ನಮಗೀಗ.
ಹೌದೌದು.
ಪುರಾಣ ಇತಿಹಾಸಗಳ ಬಗ್ಗೆ ಒಂದು ನಮ್ಮ ತಲೆಮಾರಿನವರಿಗೆ ಅಮರ ಚಿತ್ರಕಥೆದೇ ಚಿತ್ರ ಅಲ್ಲ ಅಲ್ಲ.
ಅಮರ ಚಿತ್ರಕಥೆ ಈ ಕಾರ್ತವೀರ್ಯ arjuna ಅದರ ಮುಖಪುಟದಲ್ಲೇ ಚಿತ್ರ ಇತ್ತು, ಸಾವಿರ ತೋಳುಗಳುಳ್ಳ ಒಂದು, ಅಷ್ಟು ಚೆನ್ನಾಗಿತ್ತಂದ್ರೆ ಆ ಚಿತ್ರ.
ಹಾಂ ಹಾಂ
ಸೊ ಹಾಗೆ ಅದು ನೆನಪು ಬಂತು ನನಗೆ.
ಹ್ಞೂ ಅದು ಏನು ಪೈ ಅಂತ ಅದರ ಚಿತ್ರಕಾರರವರು ಇತ್ತೀಚೆಗೇನೋ ತೀರ್ಕೊಂಡ್ರು.
ಹಾಂ ಹಾಂ ಹೌದು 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 ಹೌದು.
ಹ್ಞೂ ಅವರಿಬ್ಬರ ಯುದ್ಧ ಅಷ್ಟು ಗೌರವವಾಗಿ ನಡೆಯುತ್ತೆ, ಅಸ್ತ್ರಗಳು ನಡೆಯುತ್ತೆ. ಅವ್ರ ಆಗ್ನೇಯಾಸ್ತ್ರ ಬಿಟ್ಟರೆ ಇವನು ವಾರಣಾಸ್ತ್ರ, ಈ ಥರ ಎಲ್ಲ ನಡೆಯುತ್ತೆ. ಯುಧಿಷ್ಠಿರ ತನ್ನವರಿಗೆ ಹೇಳ್ತಾನೆ, ಭೀಮ, ನಕುಲ, ಸಹದೇವ ಅವರಿಗೆಲ್ಲ ಸಾತ್ಯಕಿಯ ರಕ್ಷಣೆಗೆ ಹೋಗಬೇಕು ಅಂತ. ದೃಷ್ಟದ್ಯುಮ್ನಿಗೂ ಹೇಳ್ತಾನೆ, ವಿರಾಟ ಎಲ್ಲರೂ ಅವರೆಲ್ಲ ಬಂದು ನಿಲ್ತಾರೆ ಇವನ ಜೊತೆಗೆ. ಅಂದರೆ ಸಾತ್ಯಕಿ ಸೋಲ್ತಾ ಇರೋದಿಲ್ಲ, ಆದರೆ ರಕ್ಷಣೆಗೆ ಎಲ್ಲರೂ ಬಂದು ನಿಲ್ತಾರೆ. ಅವರು ಬಂದಿದ್ದನ್ನು ನೋಡಿ ಈ ಕಡೆಯವರೆಲ್ಲ ದುಶ್ಯಾಸನನ ನೇತೃತ್ವದಲ್ಲಿ ಇವರುಗಳೆಲ್ಲ ಬಂದು ದ್ರೋಣರ ಜೊತೆ ನಿಲ್ತಾರೆ. ಈಗ ಮತ್ತೆ ಅದು ದ್ವಂದ್ವ ಯುದ್ಧ ಆಗಿ ಆಗಿದ್ದಿದ್ದು ಸಮೂಹ ಯುದ್ಧವಾಗ್ಬಿಡತ್ತೆ.
ಸಮೂಹ ಯುದ್ಧ. ಎಸ್,
ಮತ್ತೆ ಈ ಯುದ್ಧ ಜೋರಾಯಿತು ಅಂತ ಹೇಳ್ತಾರೆ, ನಿರ್ಮರ್ಯಾದ ಮವರ್ತತ ಅಂತ, ಎಲ್ಲ ಗಡಿಗಳನ್ನು ಮೀರಿ ಮತ್ತೆ ಯುದ್ಧ ನಡೀತು ಅಂತ.
ಓಕೆ
ಇಷ್ಟಾಗುವಾಗ ಮಧ್ಯಾಹ್ನ ಆಯಿತು ಅಂತ.
ಓಕೆ ಓಕೆ ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ.
ಹ್ಮ್ ಅವರಿಬ್ಬರು ಕೃಷ್ಣಾರ್ಜುನರ ರಥ ಅತ್ಲ ಸಾಕ್ತಾನೆ ಇತ್ತು.
ಹ್ಞೂ
ಮಧ್ಯಾಹ್ನ ಆಗ್ತಾ ಇರುವ ಹೊತ್ತಿಗೆ ಅವರಿನ್ನೂ ನುಗ್ಗಿ ನುಗ್ಗಿ ಹೋಗ್ತಾನೇ ಇದ್ರು ಕೃಷ್ಣಾರ್ಜುನರು.
ಓಕೆ.
ಒಂದು ರಥ ನಡೆಸೋದು ಹೇಗೆ ಅನ್ನೋದನ್ನ ಕೃಷ್ಣ ತೋರಿಸಿಬಿಟ್ಟ ಅಂತ ಹೇಳ್ತಾರೆ. ರಥ ಶಿಕ್ಷಾಂತು ದಾಶಾರ್ಹು ದರ್ಶಯಾಮಾಸ ವೀರ್ಯವಾನ್. ಅಂದ್ರೆ ರಥವನ್ನು ಹೇಗೆಲ್ಲ ನಡೆಸಬೇಕು ಅಂತ, ಮಂಡಲಗಳು, ಉತ್ತಮ ಮಂಡಲ, ಮಧ್ಯಮ ಮಂಡಲ ಅಂತ ಹೇಗೆ ಹೇಗೋ ಹೋಗುತ್ತೆ ಆ ರಥ.
ಹಾಗೆ ರಥವನ್ನು ನಡೆಸ್ಕೊಂಡು ಹೋದ. ಯಾಕೆಂದ್ರೆ ಒಂದೇ ರಥ ಹೋಗ್ತಾ ಇದೆ, ಅಸಂಖ್ಯರು ನಿಂತಾಗ ದಾಟ್ಕೊಂಡು ತಪ್ಪಿಸ್ಕೊಂಡು ಹೋಗ್ಬೇಕಲ್ಲ, ಅದನ್ನು ತೋರಿಸಿದ ಅವನು ಅಂತ. ಈ ಈ ಥರ ರಥ ಇಂದ್ರನ ರಥವೋ ರುದ್ರನ ರಥವೋ ಕುಬೇರನ ರಥ ಕೂಡ ಹೀಗೆ ಹೋಗೋದಿಲ್ಲ ಅಂತ ಸಂಜಯ ಹೇಳ್ತಾನೆ. ಆದರೆ ಇದರಲ್ಲಿ ಆಯಾಸಗೊಳ್ತವೆ ಕುದುರೆಗಳು. ಹಂಗೆ ಹೋಗ್ತಾ ಇರುವಾಗ ಅವುಗಳಿಗೂ ಬಾಣಗಳೆಲ್ಲ ಬಂದು ಬೀಳ್ತಾ ಇರ್ತವೆ, ಹೆಂಗೆಂಗೋ ನುಗ್ಗೋದು, ಇನ್ನೊಂದು ಆಯಾಸ ಆಗುತ್ತೆ ಅವರಿಗೆ. ಇಷ್ಟಾಗ್ತಾ ಇದ್ದಾಗೆ ವಿಂದ ಮತ್ತು ಅನುವಿಂದರ ಅಲ್ಲಿದ್ದರು ಅವರು. ವಿಂದ ಮತ್ತು ಅನುವಿಂದರು ಬಂದು ಎದುರಿಗೆ ನಿಲ್ತಾರೆ arjuna ಕೃಷ್ಣಾರ್ಜುನರ ಎದುರಿಗೆ.
ಓಕೆ.
ಬಹಳ ಜೋರಾಗಿ ಯುದ್ಧ ಮಾಡ್ತಾರೆ ಇವರೆದುರಿಗೆ. ಆದರೆ arjuna ನ ಒಂದು ಬಾಣ ಹೋಗಿ ವಿಂದನ ತಲೆಯನ್ನು ತುಂಡರಿಸುತ್ತೆ. ಈ ವಿಂದ ಅನುವಿಂದರು ನಾವು ಮೊದಲ ದಿನದ ಯುದ್ಧದಿಂದ ನೋಡ್ತಾ ಇದ್ದೀವಿ, ಬಹಳ ಜೋರಾಗಿ ಯುದ್ಧ ಮಾಡ್ಕೊಂಡಿದ್ದವರು, ಅಣ್ಣ ತಮ್ಮ ಬಹಳ ಜೋರಾಗಿ ಯುದ್ಧ ಮಾಡ್ಕೊಂಡಿದ್ದವರು.
ಹ್ಞೂ ಹ್ಞೂ
duryodhana ನಿಗೆ ಬಹಳ ದೊಡ್ಡ ಬೆಂಬಲ ಸಿಕ್ಕಿತ್ತು ಅವರದ್ದು. ವಿಂದ ಸಾಯ್ತಾನೆ. ವಿಂದ ಸತ್ತಿದ್ದನ್ನು ನೋಡಿ ಅನುವಿಂದನಿಗೆ ಸಿಟ್ಟಾಗಿ ಅವನು ಇನ್ನಷ್ಟು ಜೋರಾಗಿ ಯುದ್ಧ ಆರಂಭಿಸ್ತಾನೆ. ಅವನು ಅವನ ಸಾರಥಿ ಮತ್ತು ಕುದುರೆಗಳು ಸಾಯ್ತಾರೆ arjuna ನ ಬಾಣದಿಂದ. ಗದೆಯನ್ನು ಇಟ್ಕೊಂಡು ಬರ್ತಾನೆ ಅವನು. ಬಂದು ಕೃಷ್ಣನ ತಲೆಯ ಮೇಲೆ ಗದೆಯಿಂದ ಹೊಡಿತಾನೆ. ಆದರೆ ಅವನು ಅಲುಗಾಡೋದು ಇಲ್ಲ, ಕೃಷ್ಣ ಏನೂ ಆಗೋದೇ ಇಲ್ಲ ಅದರಿಂದ.
ಓಕೆ.
ಸಿಟ್ಟಾದ arjuna ಬಾಣ ಬಿಟ್ಟು ಅವನ ಗದೆಯನ್ನು ಚೂರ್ಚೂರಾಗಿಸ್ತಾನೆ ಮತ್ತು ಒಂದು ಬಾಣದಿಂದ ಅನುವಿಂದನನ್ನು ಕೊಂದು ಬಿಡ್ತಾನೆ. ಆ ಆ ಸೇನೆಯನ್ನು ದಾಟಿ ಇವರ ರಥ ಇನ್ನೂ ಮುಂದೆ ಹೋಗುತ್ತೆ. ಇಷ್ಟಾಗುತ್ತಾ ಇದ್ದ ಹಾಗೆ ಅವರಿಗೆ ದೂರದಲ್ಲಿ ಜಯದ್ರಥ ಕಾಣಿಸ್ತಾನೆ.
ಓಹೋ,
ಕುದುರೆಗಳು ಸುಸ್ತಾಗಿವೆ ಎಲ್ಲ ಆದ್ರೂ ಅವರಿಗೆ ಜಯದ್ರಥ ಕಾಣಿಸ್ತಾನೆ. ಅಂದರೆ ಅವರು ಹತ್ತಿರಕ್ಕೆ ಹೋಗಿಬಿಡ್ತಾರೆ, ಸಿಂಹನಾದ ಮಾಡ್ತಾರೆ. ಆಗ ಕೃಷ್ಣ ಹೇಳ್ತಾನೆ, arjuna ನಿಗೆ ಹೇಳ್ತಾನೆ ಸಣ್ಣದಾಗಿ, ಏನು ಅಂತ ಅಂದರೆ ಕುದುರೆಗಳ ಆಯಾಸಗೊಂಡಿವೆ, ಏನು ಅಂತ ಯೋಚಿಸಬೇಕು ಈಗ ಅಂತ. ಅದಕ್ಕೆ arjuna ಹೇಳ್ತಾನೆ, ನೀನೇ ನಿರ್ಣಯಿಸು, ಏನು ಮಾಡೋದು ಅಂತ ನೀನೇ ನಿರ್ಣಯಿಸು ಅಂತ. ಅದಾಗ ಅವನು ಹೇಳ್ತಾನೆ, ನಾನು ಕುದುರೆಗೆ ಒಂದ್ಸಲ ಇದು ಮಾಡಬೇಕು ಅಂತ, ರಥದಿಂದ ಕುದುರೆ ಬಿಚ್ಚಿ ಅದರ ಆಯಾಸ ನಿವಾರಣೆ ಮಾಡಬೇಕು, ನೀರು ಕುಡಿಸ್ಬೇಕು ಅಂತ. ಅದಕ್ಕೆ arjuna ಹೇಳ್ತಾನೆ, ಆಗಲಿ, ನಾನು ನೆಲದಲ್ಲಿ ನಿಂತು ಇವರನ್ನೆಲ್ಲ ತಡೆದು ಯುದ್ಧ ಮಾಡ್ತಾ ಇರ್ತೀನಿ, ನೀನು ಕುದುರೆಗಳ ಆಯಾಸ ನಿವಾರಣೆ ಮಾಡೋದು. ಇದು ಎಂಥ ಕಷ್ಟದ್ದು ನೋಡಿ, ಅಷ್ಟು ಇದರ ನಡುವೆ ರಥ ಹೋಯಿತು ಅಂದರೆ ಯುದ್ಧ ಮುಗೀತು.
ಹೌದು ಹೌದು.
ಅಂಥದ್ರಲ್ಲಿ ಇವರು ನಿಲ್ಲಿಸಿ ಅವನು ನೆಲದಲ್ಲಿ ನಿಂತು ಅವರನ್ನು ತಡಿಬೇಕು, ಅವರು ಕುದುರೆ ರಥ ಆನೆಗಳ ಮೇಲೆ ಬರ್ತಾರೆ, ಇವನು ಕೃಷ್ಣ ಅಲ್ಲಿ ನಿಲ್ಲಿಸಿ ಅವುಗಳಿಗೆ ಆಹಾರ ತಿನ್ನಿಸಿ, ಹುರುಳಿ ಗಿರುಳಿ ತಿನ್ನಿಸಿ, ನೀರು ಕುಡಿಸಿ ಮತ್ತೆ ವಾಪಸ್ ಕಟ್ಟಬೇಕು. ಮಾಡ್ತಾರೆ, ಅದನ್ನು ಮಾಡೋದಕ್ಕೆ ಹೊರಡ್ತಾರೆ.
ಓಕೆ, ಅಂದರೆ ಎಷ್ಟು ಮೈನ್ಯೂಟ್ ಇದೆ ಅಂತ ಅಂದರೆ ನಾವು ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂಡ್ಬಿಡ್ತೀವಿ, ಕುದುರೆ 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 ಹೋಗುತ್ತೆ ಬಿಡು ಅಂತೇಳಿ.
ಹ್ಞೂ ಹೋಗತ್ತೆ ಬಿಡು.
ಅಂದರೆ ಅಂದರೆ ಬಹುಶಃ ವ್ಯಾಸರು ಇದನ್ನು ಹೇಳಿರ್ಬೋದು ಈ ಟೈಮಲ್ಲಿ, ಬಟ್ ಎಷ್ಟೋ ಸಲ ಹಿಂಗೆ ಆಗಿರ್ಬೋದು, ಬೇರೆ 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 ರಾಜರುಗಳಿಗೂ ಬೇರೆ ಬೇರೆ ಸೈನಿಕರಿಗೂ ಎಲ್ರಿಗೂ ಆಗಿರ್ಬೋದು ಈ ಥರದ್ದು. ಬಟ್ ಇಲ್ಲಿ ತುಂಬ ಅದು ಕ್ರೂಷಿಯಲ್,
ಇಲ್ಲಿ ಏನು ಅನಿವಾರ್ಯ ಅಂದರೆ, ಇನ್ನೊಂದು ಪಕ್ಕದಲ್ಲೊಂದು ರಥ ಇಲ್ಲ ಯಾರದ್ದು, ಇನ್ನೊಂದು ರಥ ಬಳಸ್ಕೊಳ್ಳೋಣ ಅಂದರೆ, ಹಿಂದಿರುಗೋಣ ಅಂದರೆ ಎಷ್ಟೋ ದೂರ ಬಂದುಬಿಟ್ಟಿದ್ದಾರೆ ಇವರು.
ರಥ ಇಲ್ಲ.
ಇವರು ಇನ್ನೊಂದು ಕುದುರೆ ರಥ ಏನನ್ನೂ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಅದು ಅನಿವಾರ್ಯನೇ ಅಂತ.
arjuna ಕೆಳಗಿಳಿತಾನೆ ಗಾಂಡೀವ ಹಿಡಿದು. ಈಗ ಗೆದ್ದೇ ಬಿಟ್ಟು ಅಂತ ಅಂದ್ಕೊಂಡು ನುಗ್ಗುತ್ತಾರೆ ಅವನ ಮೇಲೆ. ಆದರೆ ನೆಲದಲ್ಲಿ ನಿಂತು arjuna ಗಾಂಡೀವ ಹಿಡಿದು ಎಲ್ಲರನ್ನೂ ತಡೀತಾನೆ. ಆಗ ಕೃಷ್ಣ ಹೇಳ್ತಾನೆ, ನೀರಿದೆ, ಆದರೆ ಅದು ಕುಡಿಯೋಕೆ ಬರೋ ಥರ ಇಲ್ಲ, ಅವುಗಳಿಗೆ ಸ್ನಾನ ಮಾಡಿಸ್ಬೋದು, ಸ್ವಲ್ಪ ಕಲಕಿದ ನೀರು ಇದು, ಹಾಗಾಗಿ ಶುದ್ಧ ನೀರಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ arjuna ಒಂದು ಅದ್ಭುತ ಕೆಲಸ ಮಾಡ್ತಾನೆ. ಆಗ ನೆಲಕ್ಕೆ ಬಾಣ ಬಿಟ್ಟು ಒಂದು ಸರೋವರವನ್ನು ಸೃಷ್ಟಿ ಮಾಡ್ತಾನೆ ಕುದುರೆಗೆ ನೀರು ಕುಡಿಸೋದಕ್ಕೆ ಅಲ್ಲಿ.
ಓಹೋ, ಓಕೆ
ಹ್ಮ್ ಮಾಡಿ ಒಂದು ಒಂದು ಮನೆ ಕಟ್ತಾನಂತೆ. ಅದಕ್ಕೆ ಬಾಣದ್ದೇ ಮನೆ, ಬಾಣದ್ದೇ ಕಂಬ, ಬಾಣದ್ದೇ ಮುಚ್ಚಿಗೆ ಒಂದು ಮನೆ ಕಟ್ಟಿಸ್ತಾನೆ. ಬಿಸಿಲಿದೆಯಲ್ಲ, ಉರಿ ಬಿಸಿಲು, ಅವು ತಂಪಾಗಬೇಕಲ್ಲ ಅವಕ್ಕೆ, ಅಲ್ಲೇನೂ ಇಲ್ಲ. ಈಗ ಆಯಾಸ ಪರಿಹಾರ ಅಂದ್ರೆ ನೀರು ಕುಡಿಬೇಕು, ನೆರಳಲ್ಲಿ ಇರಬೇಕಲ್ಲ. ಒಂದು ಮನೆ ಕಟ್ಟುತ್ತಾನೆ ಅವನು. ಇಲ್ಲಿ ಯುದ್ಧ ಮಾಡ್ತಲ್ಲ, ಇಷ್ಟು ಜನ ಅವನ ಮೇಲೆ ಬಿದ್ದಿದ್ದಾರೆ, ಎಲ್ಲರನ್ನ ತಡಿತಾ ಆ ಕಡೆ ಒಂದು ಸರೋವರ ಸೃಷ್ಟಿಯಾಗತ್ತೆ, ಒಂದು ಮನೆ ಸೃಷ್ಟಿಯಾಗತ್ತೆ, ಬಾಣದ ಮನೆ. ನಗ್ತಾನೆ ಕೃಷ್ಣ, ಸಾಧು ಸಾಧು ಅಂತ ಹೊಗಳಿ ಅವನು ನಿಧಾನವಾಗಿ ಇಳಿದು ಕುದುರೆ ಬಿಚ್ಚಿ ಅದನ್ನು ತಗೊಂಡೋಗಿ ನೀರು ಕುಡಿಸಿ ಸ್ನಾನ ಮಾಡಿಸಿ ಅವುಗಳನ್ನು ಮೈದಡವಿ ಅವುಗಳಿಗೆ ಚುಚ್ಚಿದ್ದ ಬಾಣಗಳನ್ನೆಲ್ಲ ಕಿತ್ತು ತೆಗೆದು, ಏನೇನು ಚುಚ್ಚಿರುತ್ತೋ ಅವನ್ನೆಲ್ಲ ತೆಗೆದು ಅವುಗಳನ್ನೆಲ್ಲ ಅದು ಮಾಡಿ, ಆಮೇಲೆ ಅವು ನೆಲದಲ್ಲಿ ಹೊರಳಾಡೋದಕ್ಕೆ ಬಿಡ್ತಾನೆ. ಹೊರಳಾಡಿದರೆ ಆಯಾಸ ಹೋಗುತ್ತಂತೆ ಕುದುರೆಗಳಿಗೆ, ನೆಲದಲ್ಲಿ ಹೀಗೆ ಹೀಗೆ ಅವು ಇದು ಮಾಡಬೇಕಂತೆ, ಅದೆಲ್ಲ ಮಾಡಿಸ್ತಾನೆ ಕೃಷ್ಣ.
ಓಕೆ ಓಕೆ.
ಆಚೆ ಸೈನ್ಯವೇ ಮೆಚ್ಚಿಬಿಡುತ್ತೆ, ಈಚೆ ಸೈನ್ಯರು ಇಲ್ವಲ್ಲ ಮೆಚ್ಚೋದಕ್ಕೆ, ಆ ಸೈನ್ಯದವರೇ ಮೆಚ್ಚಿಬಿಡ್ತಾರೆ, ಇದು ಏನಿದು ಅಂತ. ಮಹಾಯುದ್ಧದ ನಡುವೆ ಇಷ್ಟು ಶತ್ರುಗಳ ನಡುವೆ ಸಿಲುಕಿಕೊಂಡ ಒಂದು ರಥ, ಅದರಲ್ಲಿ ಇವರಿಬ್ಬರು ಏನು ವಿಚಿತ್ರ ಜನರಪ್ಪ ಅಂತ ಆರಾಮಾಗಿ ಅವನು ಕುದುರೆ ಬಿಚ್ಕೊಂಡು ಏನೋ ಮಾಡ್ತಾ ಇದ್ದಾನೆ, ನೀರು ಕುಡಿಸ್ತಾನೆ, ಹುರುಳಿ ತಿನ್ನಿಸ್ತಾನೆ, ಇವನು ಈ ಥರ ಇದ್ದಾನಲ್ಲ ಅಂತ.
ಸೊ ಬಹಳ ಅನ್ಯೂಶುವಲ್ ಆಗಿರುವಂಥ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಅದೇ ಕುದುರೆಗಳಿಗೆ ಆಯಾಸ ಅಂದರೆ ಕುದುರೆಗಳಿಗೆ ಆಯಾಸ ಆದರೂ ಕೂಡ ಓಡಿಸು ಅಂತ ಹೇಳ್ಬೋದಾಗಿತ್ತು. ಬಟ್ ಅದು ಕೃಷ್ಣನಿಗೆ ಒಂದು ಅಂದರೆ ಅವನಿಗೆ ಗೊತ್ತು ಅದು ನಾವು ಕುದುರೆಗಳ ಮೇಲೆ ಡಿಪೆಂಡ್ ಇದೀವಿ ಅಂತ, ಮುಂದೆ ಏನಾಗ ಆಗ್ಬೋದಂತ, ಅಂದರೆ ಅನಿವಾರ್ಯ ಅದು.
ಹೌದು.
ಹ್ಞೂ ಸೊ ಮತ್ತು ಕೃಷ್ಣನ ಶೌರ್ಯ ಎಲ್ಲವೂ ಇದರಲ್ಲಿ ಕಾಣುತ್ತೆ. ಸೊ ಈ ಎಲ್ಲವನ್ನು ನಮಗೆ ಹೇಳಿದಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದ ಯುದ್ಧ ಪರ್ವದ ಹದಿನಾಲ್ಕನೇ ದಿನದ ಯುದ್ಧವನ್ನು ಯುದ್ಧದ ಮಧ್ಯದಲ್ಲಿದ್ದೀವಿ. ಮಧ್ಯಾಹ್ನ ಆಗಿದೆ ಮತ್ತು ಕೃಷ್ಣಾರ್ಜುನರಿಗೆ ತಮ್ಮ ಗುರಿ ಕಾಣಿಸಿದೆ, ಅಂದರೆ ಕಣ್ಣಿಗೆ ಬಿದ್ದಿದೆ. ಅದು ಯಾರು ಅಂದರೆ ಜಯದ್ರಥ. ಸೊ ಜಯದ್ರಥನ ಸಂಹಾರ ಹೇಗಾಗುತ್ತೆ ಅಥವಾ ಆಗುತ್ತಾ ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.